ಮೀಡಿಯಾ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ವಿದ್ಯಾ ಪರಶುರಾಮ್. ಸವದತ್ತಿ ನವಿಲುತೀರ್ಥ ಡ್ಯಾಮಿನಲ್ಲಿ 78ನೇ ಸ್ವಾತಂತ್ರ್ಯ ನಿಮಿತ್ತ ಲೇಸರ್ ಲೈಟ್ ಶೋ. ಸವದತ್ತಿ ತಾಲೂಕಿನ ಮಲಪ್ರಭಾ ಮಡಿಲಿನ ಇಂದಿರಾಗಾಂಧಿ ಅಣೆಕಟ್ಟು ನವಿಲುತೀರ್ಥ ಡ್ಯಾಮಿನಲ್ಲಿ 78ನೇ ಸ್ವಾತಂತ್ರ್ಯೋತ್ಸವದ ನಿಮಿತ್ತ ಲೇಸರ್ ಲೈಟ್ ಶೋ ಉದ್ಘಾಟಿಸಿ ಶಾಸಕ ವಿಶ್ವಾಸ ಬೇದ್ಯ ಮಾತನಾಡಿದರು.
ಲೇಸರ್ ಶೋ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೀವಿ. ಸನ್ಮಾನ್ಯ ಶಾಸಕರ ಜೊತೆಯಲ್ಲಿ ಮಾನ್ಯ ಸಿಪಿಎಸ್ ಸಾಹೇಬರು ಹಾಗೆ ಮಾನ್ಯ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಾಹೇಬರು ಸನ್ಮಾನ್ಯ ಶಾಸಕರ ಜೊತೆ ನವಿಲು ತೀರ್ಥ ಡ್ಯಾಮಿನ ಕಡೆ ಬಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಬೇಕು ಅಂತ ಅವರಲ್ಲಿ ವಿನಂತಿಸ್ತಾ ಇದ್ದೀವಿ.
45 ವರ್ಷಗಳ ಹಿಂದೆ ಅಳವಡಿಸಿದ ಪಂಪ್ಸೆಟ್ಗಳು ರಿಪೇರಿ ಕಾಮಗಾರಿ ಮತ್ತು ನನ್ನ ಮತಕ್ಷೇತ್ರದ ಬಾಂಧವರಿಗೆ ಏನಾದರೂ ಕೊಡುಗೆ ನೀಡಬೇಕೆಂದು ಲೇಸರ್ ಲೈಟಿಂಗ್ ವ್ಯವಸ್ಥೆ ಮಾಡಿಸಲಾಗಿದೆ ಮತ್ತು ಕ್ಷೇತ್ರದ ಸವದತ್ತಿ ಯಲ್ಲಮ್ಮ ದೇವಸ್ಥಾನ ಅಭಿವೃದ್ಧಿ ಮಾಡಬೇಕಿದೆ ಎಂದರು.
ಇನ್ನೇನು ಕೆಲವೇ ಕ್ಷಣದಲ್ಲಿ ಸನ್ಮಾನ್ಯ ಶಾಸಕರು ಆಗಮಿಸ್ತಾ ಇದ್ದಾರೆ. ದಯವಿಟ್ಟು ಬಂದಂತ ಎಲ್ಲಾ ಪ್ರೇಕ್ಷಕರು ತಮಗೆ ನಿಗದಿಪಡಿಸಿದ ಸ್ಥಳದಲ್ಲಿ ನಿಂತ್ಕೊಂಡು ಈ ಒಂದು ಲೇಸರ್ ಶೋ ಬೇಕು ಅಂತ ಅವರಲ್ಲಿ ವಿನಂತಿಸ್ತಾ ಇದೀವಿ.
ವರದಿಗಾರರು Shashidhar M Patil, media news channel, Yaragatti, Belagavi ಜಿಲ್ಲಾ.
ಇನ್ನೇನು ಕೆಲವೇ ಕ್ಷಣದಲ್ಲಿ ಸನ್ಮಾನ್ಯ ಶಾಸಕರು ಆಗಮಿಸ್ತಾ ಇದ್ದಾರೆ. ದಯವಿಟ್ಟು ಬಂದಂತ ಎಲ್ಲಾ ಪ್ರೇಕ್ಷಕರು ತಮಗೆ ನಿಗದಿಪಡಿಸಿದ ಸ್ಥಳದಲ್ಲಿ ನಿಂತ್ಕೊಂಡು ಈ ಒಂದು ಲೇಸರ್ ಶೋ ಕಾರ್ಯಕ್ರಮವನ್ನ ಅತ್ಯಂತ ವಿಜೃಂಭಣೆ.
ಕ್ರಮ ಇತಿಹಾಸದಲ್ಲಿ ಸುಮಾರು 55-60 ವರ್ಷ ಆದರೂ ಕೂಡ ಇಲ್ಲಿ ಈ ರೀತಿ ಯಾವುದೋ ಒಂದು ಇವೆಂಟ್ ಆಗಿರಲಿಲ್ಲ. ಕ್ಷೇತ್ರದ ಜನತೆಗೆ ಏನಾದರೂ ಒಂದು ಇವೆಂಟ್ ತೋರಿಸ್ಬೇಕು ಅನ್ನುವಂಥ ವಿಚಾರದಿಂದ ಎಲ್ಲ ಕಾರ್ಯಕರ್ತರು ಸೇರಿ ಒಂದು ಲೇಸರ್ ಶೋನ ಏರ್ಪಡಿಸಿದ್ದಾರೆ. ಬಹಳಷ್ಟು ಅದ್ಭುತವಾದಂಥ ಶೋ ಇದೆ. ನಮ್ಮ ಕ್ಷೇತ್ರದ ಜನತೆ ಹರಸುವೆ ನನಗೆ ಖುಷಿ. ಅವರು ಸಂತೋಷವಾಗಿದ್ದರೆ ನಾನು ಸಂತೋಷವಾಗಿರ್ತೇನೆ ಅನ್ನೋ ಮಾತನ್ನು ಹೇಳಿ ಎಲ್ಲರೂ ಎಂಜಾಯ್ ಮಾಡಿ.